Koppal ಗವಿಮಠದ ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳಿಂದ ಪುಸ್ತಕ ಬಿಡುಗಡೆ. ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದ ವಿಎಲ್ ನಾಡಗೌಡರ ವಾಡೆಯಲ್ಲಿ ಮನುಷ್ಯ ಜೀವನದಲ್ಲಿ ಸಫಲತೆ ಹೊಂದಬೇಕಾದರೆ ಶ್ರದ್ಧೆ, ಸಮರ್ಪಣೆ ಹಾಗೂ ಸಹನೆ ಇರಬೇಕು. ಪ್ರಕೃತಿ ದತ್ತವಾಗಿರುವ ವಿಚಾರಗಳನ್ನು ಒಪ್ಪಿಕೊಂಡು ಮುನ್ನಡೆದಾಗ ಮಾತ್ರ ಜೀವನದಲ್ಲಿ ಸಾರ್ಥಕತೆ ಕಾಣಲು ಸಾಧ್ಯ ಎಂದು ಕೊಪ್ಪಳ ಗವಿಮಠದ ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಹೇಳಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನೋಂದಾಯಿತ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಎರಡನೇ ವಾರ್ಷಿಕೋತ್ಸವ ಬನ ಜನಹಿತ ಚಿಂತನ ಕಾರ್ಯಕ್ರಮದಲ್ಲಿ ಲೇಖಕ ಬಸವರಾಜ ಬೆನ್ನೂರು ರಚನೆಯ ಓ ಸೋಲೆ thank you ಮತ್ತು ಸೋಲು ಸೋಲಿಸದು ಪುಸ್ತಕಗಳ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಯಾವಾಗಲಾದರೂ ಸೋಲು ಪ್ರಕೃತಿ ಇಚ್ಛೆಯಂತೆ ಆಗುತ್ತದೆ ಹೊರತು ಮನುಷ್ಯನ ನಿರ್ಣಯದ ಮೇಲೆ ಸೋಲಾಗುವುದಿಲ್ಲ. ಜೀವನವನ್ನ ದಿಟ್ಟತನದಿಂದ ಎದುರಿಸಿ ನಡೆದಾಗ ವಿಶ್ವಾಸ ಮೂಡುತ್ತದೆ ಎಂದರು. ಗದಗ ಬಿಸಿಎಂ ಅಧಿಕಾರಿ ಡಾಕ್ಟರ್ ಬಸವರಾಜ ಬಳ್ಳಾರಿ ಮಾತನಾಡಿ, ಪ್ರತಿಭಾವಂತ ಸಾಹಿತಿಗಳ ಪ್ರೋತ್ಸಾಹಕ್ಕೆ ಇಂತಹ ಕಾರ್ಯಕ್ರಮ ಅಗತ್ಯ. ಸಹನೆ, ಪ್ರೀತಿ, ವಿಶ್ವಾಸದಿಂದ ಸಮಾಜದಲ್ಲಿ ಸಾಗಿದಾಗ ಸುಂದರ ಜೀವನ ಕಂಡುಕೊಳ್ಳಬಹುದು ಎಂದು ಹೇಳಿದರು. ಓ ಸೋಲೆ thank you ಮತ್ತು ಸೋಲು ಸೋಲಿಸದ ಪುಸ್ತಕಗಳನ್ನು ಶ್ರೀ ಅಭಿನವ ಸಿದ್ದೇಶ್ವರ ಶ್ರೀಗಳು ಬಿಡುಗಡೆಗೊಳಿಸಿದರು. ಕವಿ ವಾಸುದೇವ್ ನಾಡಿಗ್ ಹಾಗೂ ಸಾಹಿತಿ ಡಾಕ್ಟರ್ ನಿಂಗು ಸೊಲಗಿ ಪುಸ್ತಕಗಳ ಕುರಿತು ಮಾತನಾಡಿದರು. ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಸ್ವಾಮೀಜಿ ಆಶೀರ್ವದಿಸಿದರು. ತಾಲೂಕಾ ಪಂಚಾಯಿತಿ ಇಒ ವಿಶ್ವನಾಥ್ ಹೊಸ್ಮನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನೋಂದಾಯಿತ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕ ಸಂಘದ ಅಧ್ಯಕ್ಷ ಅಡವ್ಯಪ್ಪ ಚಲ್ವಾದಿ ಅಧ್ಯಕ್ಷತೆ ವಹಿಸಿದರು. Arjun Hosmani, NKS TV 4 news, Mundargi.
ಹೋಗಿರ ಸಿಮ್ಲಾಕ, ಡಾರ್ಜಿಲಿಂಗಿಗೆ ಹಿಂಗೆ ಹೋಗಿರ. ಅವರಷ್ಟು ಕಷ್ಟ ಮದುವೆ ಆದ ದಿವಸನ ಪಾಪದು ಕಾಡಿಗೆ ಕಳ್ಸಿದ್ರು ಅವ್ರು. ಅವ್ರು ಬಿಡ್ರಿ, ಪಾಪ ಸೀತೆ ಏನು ತಪ್ಪು ಮಾಡಿ ಕಲ್ಲು ಚುಚ್ಕೊಂತ ಮುಳ್ಳು ಚುಚ್ಕೊಂತ ಹೋದ್ಲು. ಅವಾಗ ಮಂದಿ ಹೇಳಿದ್ರೆ ಆಕಿಗೆ ಬೇಡ, ನೀವು ಹೋಗೋದು ಬೇಡ, ಇಲ್ಲೇ ಇರು, ಒಬ್ಬಾಕಿದಿ ಅಂತ. ರಾಮ ಒಬ್ಬ ಗಂಡ ಹೋದ್ರೆ ಹೋಗ್ಲಿ ಅಂತ. ಅವಾಗ ಅಕ್ಕಿ ಹೇಳ್ತಾಳೆ, ನೀ ಅಯೋಧ್ಯದೊಳಗಿರು ಅಂದ್ರೆ. ಅವಾಗ ಸೀತೆ ಅಂತಾಳ, ರಾಮನಿರದ ಅಯೋಧ್ಯ ಅದು ನನಗೆ ವನವಾಸ. ಯತ್ರ ರಾಮ ತತ್ರ ಅಯೋಧ್ಯೆ. ಎಲ್ಲಿ ರಾಮನಿರುವನೋ ಅದು ವನವಾಸವಿದ್ರೂ ಸಹಿತ ನನಗದು ಅಯೋಧ್ಯ. ಇದು ಭಾವ ಇದು. ಅಂದ್ರೆ ಕಷ್ಟಗಳು ಬಂದಾಗೂ ಸಹಿತ ಅದನ್ನು ಒಪ್ಪಿಕೊಂಡು ಮೆಟ್ಟಿ ನಿಲ್ಲುವ ಛಲ ಮನುಷ್ಯ ಬೆಳೆಸ್ಕೋಬೇಕಷ್ಟೆ. ನೆಲ್ಸನ್ ಮಂಡೇಲಾ ಅಂತೇಳಿ ನೀವು ಕೇಳಿರ್ಬೇಕು ಹೆಸರು. ಅವರು ದಕ್ಷಿಣ ಆಫ್ರಿಕಾದ ಪ್ರಥಮ ಅಧ್ಯಕ್ಷರು. ಅವ್ರು ಹೇಳ್ತಾರೆ, ಈ ಜೀವನದ ಸೌಂದರ್ಯ ಯಾವುದ್ರ ಮೇಲೆ ನಿಂತೈತಿ? The beauty of life lies not in never falling, but rising when you fall.
ಜೀವನದ ಸೌಂದರ್ಯ ಎಲ್ಲಿ ಐತಿ ಅಂದ್ರೆ ಈ ಒಟ್ಟ ವ್ಯಕ್ತಿ ಬಿದ್ದೇ ಇಲ್ಲ ನೋಡ್ರಿ, ಜೀವನದಾಗ ಸೋತೇ ಇಲ್ಲ ನೋಡ್ರಿ ಅನ್ನೋದ್ರೊಳಗಿಲ್ಲ. ಅದು ನಿಜವಾದ ಸೌಂದರ್ಯ ಅವ ಸೋತೇ ಇಲ್ಲ ಅನ್ನೋದ್ರೊಳಗಿಲ್ಲ, ಬಿದ್ದೇ ಇಲ್ಲ ಅನ್ನೋದ್ರೊಳಗಿಲ್ಲ. ಸೌಂದರ್ಯ ಎಲ್ಲಿ ಐತಿ ಅಂದ್ರೆ ನೀ ಬಿದ್ದಾಗ ಎದ್ದು ಓಡ್ತೀಯಲ್ಲ, ಅದು ನಿಜವಾದ ಜೀವನದ ಸೌಂದರ್ಯ. ಬಿದ್ದಾಗ ಏಳ್ಬೇಕು ಮನುಷ್ಯ. ಈಗ ಸಣ್ಣ ಹುಡುಗರು ಬೀಳ್ತಾವ ನೋಡ್ರಿ ನೀವು, ಸಣ್ಣ ಹುಡುಗರು ಬಿದ್ದು ಅಂದ್ರ ಸಣ್ಣ ಹುಡುಗರು ಬೀಳ್ತಾವ. ಸಣ್ಣ ಹುಡುಗರು ಬಿದ್ದಾಗ ಅವ್ರ ತಂದೆ ತಾಯಿ ಅಣ್ಣ ಇದ್ದವರು ಈ ಶಬ್ದ ನಿಮ್ಮಲ್ಲಿ ಬಳಕೆ ಐತಿ, ನೀವು ಸುಮ್ಮನೆ ಸೂಕ್ಷ್ಮವಾಗಿ ವಿಚಾರ ಮಾಡಿ ನೋಡ್ರಿ. ಸಣ್ಣ ಹುಡುಗರು ಮಕ್ಕಳು ಬಿದ್ದಿರ್ತಾವಲ್ಲ, ಬಿದ್ದಾಗ ಅವಕ್ಕೇನಂತಾರೆ ಹೇಳ್ರಿ? ಎಬ್ಬಿಸಿ ಬಿದ್ದೇನಂದಿಲ್ಲ, ಅದನ್ನ ಎಬ್ಬಿಸಿ ಗೆದ್ದೇಳು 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 ಅಂತ ನಮ್ಗೆ ಅನುಭವಕ್ಕೆ ಬಂದೈತಿಲ್ಲ. ಅಂದ್ರೆ ಸಣ್ಣ ಹುಡುಗರು ಬಿದ್ದು ಅಂದ್ರೆ ಹೇಳ್ತಾವ, ದೊಡ್ಡವ್ರು ಬಿದ್ರೆ ಹೇಳೋದಿಲ್ಲ ಅವು. ಅವು ಒಂದೇ ಸಲಕ್ಕ ಸಾಕಾಗಿರ್ತೈತಿ, ರೊಕ್ಕ ಭಾಳ ಖರ್ಚಾಗಿರ್ತೈತಿ, ಒಂದೇ ಸಲಕ್ಕ ಬಿದ್ದು. ಆದ್ರೆ ಸಣ್ಣ ಹುಡುಗರು ಹಂಗಲ್ಲ, ಬಿದ್ದು ಅಂದ್ರೆ ಹೇಳ್ತಾವ. ಅಂದ್ರೆ ಹೇಳ್ಬೇಕು, ಕೆಲಸನ ಮರೆಯಲ್ಲ ಅಂತಾನ. ನಿಜವಾದ ಸೌಂದರ್ಯ ಬಿದ್ದ ಮೇಲೆ ಹೇಳೋದ್ರಲ್ಲಿ. ಯಾರು ಎಲ್ಲರೂ ಬಿದ್ದಾರೆ, ಹೆಚ್ಚು ಕಡಿಮೆ ಬಿದ್ದಾರೆ ಬಿಡ್ತಾರೆ. ಅದಕ್ಕೆ ಮನುಷ್ಯ ಏನು ಹೆಚ್ಚಾಗತ್ತ ಕಡಿಮೆ ಆಗತ್ತೆ ಇದ್ರ ಬಗ್ಗೆ ವಿಮರ್ಶೆ ಮಾಡಬೇಕು. ಸೋಲ್ ಯಾಕಾತ ಜೀವನದೊಳಗೆ?
ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನೋಡ್ರಿ, ಜನಹಿತ ಚಿಂತನೆ ಎಷ್ಟು ಅದ್ಭುತವಾದಂತಹ ಒಂದಕ್ಕೆ ಸಾಕ್ಷಿ ಆಗ್ಲಿಕ್ಕೆ ಗವಿ ಮಠದ ಪೂಜ್ಯರು ನೋಡ್ರಿ, ಈ ದೇಶ ಕಂಡ, ಈ ನಾಡು ಕಂಡ ಅಪ್ರತಿಮವಾಗಿರ್ತಕ್ಕಂಥ ಉತ್ತರ ಕರ್ನಾಟಕದ ಒಂದು ಮಹಾನ್ ಚೇತನ, ಮಹಾನ್ ಶಕ್ತಿ, ಮಹಾನ್ ದೈವ, ಆಧುನಿಕ ದೈವ ಸ್ವರೂಪಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಸುಮಾರು 5,000 ವಿದ್ಯಾರ್ಥಿಗಳಿಗೆ ಒಂದೇ ಕಟ್ಟಡದಲ್ಲಿ ಇವತ್ತು ವಸತಿ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಮಹಾನ್ ಚಿಂತನೆಯನ್ನು ಹೊಂದಿ ಇವತ್ತು ಒಳ್ಳೆ ಕಟ್ಟಡವನ್ನ ಮಾಡಿ ಅವರ ಹಾಸ್ಟೆಲ್ ಅನ್ನ ನಿರ್ಮಾಣ ಮಾಡ್ತಿದ್ದಾರೆ. ಇವತ್ತು ಹಿಂದಿನ ಕಾಲದಲ್ಲಿ ನಾವೆಲ್ಲರೂ ಕೂಡ ಬಹುಶಃ ಉತ್ತರ ಕರ್ನಾಟಕದ ಎಲ್ಲ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳು ಮತ್ತು ಉತ್ತರ ಕನ್ನಡ ಜಿಲ್ಲೆಗಳೆಲ್ಲರೂ ಕೂಡ ನಾವೇನ್ ಮಾಡ್ತಿದ್ವಪ್ಪ ಅಂತಂದ್ರೆ ತುಮಕೂರು ಸಿದ್ಧಗಂಗಾ ಮಠಕ್ಕೆ ಹೋಗ್ತಾ ಇದ್ವಿ. ಆದ್ರೆ ಇವತ್ತು ಅಷ್ಟು ದೂರ ಪ್ರಯಾಣನ ಬೆಳೆಸೋದನ್ನ ಕಡಿಮೆಯನ್ನ ಮಾಡಿ ಮೊನ್ನೆ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಇವತ್ತು ಕೊಪ್ಪಳದಲ್ಲೇ ಅಂತ ಉತ್ತಮವಾದಂತಹ ಒಂದು ವಸತಿ ವ್ಯವಸ್ಥೆಯನ್ನ, ಶಿಕ್ಷಣವನ್ನ ತಂದಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ನಮ್ಮ ಉತ್ತರ ಕರ್ನಾಟಕಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ ಅವರೊಂದು ಆಧುನಿಕ ದೈವ ಅಂತಕ್ಕಂಥ ಒಂದು ಮಾತನ್ನು ಇಲ್ಲಿ ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೇನೆ ನಮ್ಮ ಮುಂಡರಗಿ ತಾಲೂಕಿನ ಪರಮ ಪೂಜ್ಯರಾಗಿರ್ತಕ್ಕಂಥ ಅನ್ನದಾನೇಶ್ವರ ಮಹಾಸ್ವಾಮಿಗಳು ಕೂಡ, ಅವರು ಕೂಡ ಶಿಕ್ಷಣ ಪ್ರೇಮಿಗಳು, ಸಾಹಿತಿಗಳು ಕೂಡ ಆಗಿ ಇವತ್ತು ಸಾಕಷ್ಟು ಪುಸ್ತಕಗಳನ್ನ ಈ ನಾಡಿಗೆಲ್ಲ ಕೊಟ್ಟಿದ್ದಾರೆ. ಜೊತೆಗೆ ಅಷ್ಟೆಲ್ಲ ಶಿಕ್ಷಣ ಒಂದು ವಂಚಿತ ಆಗ್ಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಸಾಕಷ್ಟು ಸಂಸ್ಥೆಗಳನ್ನ ತೆಗೆದು ಇವತ್ತು ನಾವೆಲ್ಲ ನೀವೆಲ್ಲ.